ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗೌರೀಶ್. ನೀವು ನೋಡ್ತಿದ್ರೆ Kannada fashion tech channel. ಇದು ಆಲ್ ಮಾಡಲ್ಸು ನ್ಯೂ ಸೀರೀಸು, ಎಲ್ಲ ಮಾಡಲ್ಸ್ನ ಕಟಿಂಗ್ ಮಾಡೋದು ನಿಮ್ಗೆ ತೋರಿಸ್ಕೊಡ್ತೀನಿ. ಅದರಲ್ಲಿ ಇದು ಮೂರನೇ ವಿಡಿಯೋ. ಆಲ್ರೆಡಿ ಎರಡು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಒಂದು ಡಾಟ್ ಬ್ಲೌಸ್ನ ತೊಗೊಂಡು ಡಾಟ್ ಬ್ಲೌಸ್ನ ಯಾವ ರೀತಿ ಹೊಸದಾಗಿ ಕಟಿಂಗ್ ಮಾಡಬೇಕು ಅಂತ ಫೋರ್ ಡಾಟ್ ಬ್ಲೌಸ್ನ ತೊಗೊಂಡು, ನೆಕ್ಸ್ಟು ಸೆಕೆಂಡ್ ವೀಡಿಯೋದಲ್ಲಿ ಅದೇ ಫೋರ್ ಡಾಟ್ ಬ್ಲೌಸ್ನ ತೊಗೊಂಡು ಬೋಟ್ ನೆಕ್ ಬ್ಲೌಸ್ ಯಾವ ರೀತಿ ಕಟಿಂಗ್ ಮಾಡೋದಂತ ಆಲ್ರೆಡಿ ವೀಡಿಯೋ ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇದು ಥರ್ಡ್ ವೀಡಿಯೋ. ಈ ವಿಡಿಯೋದಲ್ಲಿ ಫೋರ್ ಡಾಟ್ ಬ್ಲೌಸ್ನ ತೊಗೊಂಡು ಪ್ರಿನ್ಸಸ್ ಕಟ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾನು ಒಂದೇ ಮೆಜರ್ಮೆಂಟ್ ಬ್ಲೌಸ್ನ ತೊಗೊಂಡಿದ್ದೀನಿ. ಲಾಸ್ಟ್ ಎರಡು ವೀಡಿಯೋದಲ್ಲಿ ಇದೇ ಮೆಜರ್ಮೆಂಟ್ ಬ್ಲೌಸ್ ಇತ್ತು, ಈ ವಿಡಿಯೋದಲ್ಲೂ ಇದೇ ಮೆಜರ್ಮೆಂಟ್ ಬ್ಲೌಸ್ ಇದೆ. ಇನ್ನು ಮುಂದೆ ಬರುವಂಥ ವೀಡಿಯೋದಲ್ಲಿ ಅಂದರೆ ಡಾಟ್ ಬ್ಲೌಸ್ನ ತೊಗೊಂಡು ಎಷ್ಟು ಮಾಡಲ್ಸ್ ಇದ್ದಾವೋ ಅಷ್ಟು models, boat neck, princess cut, princess cut with padded, ಮತ್ತು princess cut with cross belt, single katori, double katori, full collar neck, half collar neck, I V collar neck, Sabyasachi blouse, ಹೀಗೆ ಈ ಎಲ್ಲ ಮಾಡಲ್ಸ್ನು ನಾನು ಇದೇ ಅಳತೆ ಬ್ಲೌಸು ಈ ಫೋರ್ ಡಾಟ್ ಬ್ಲೌಸ್ನ ತೊಗೊಂಡೆ ನಿಮಗೆ ಕಟಿಂಗ್ ಮಾಡಿ ತೋರಿಸ್ತೀನಿ. ರೀಸನ್ಸ್ ಏನಿಲ್ಲ, ಸಿಂಪಲ್ಲು. ಒಂದೇ ಮೆಜರ್ಮೆಂಟ್ ಇರುವಂಥ ಅಳತೆ ಬ್ಲೌಸ್ನ ತೊಗೊಂಡು ಅದರಿಂದ ಮೆಜರ್ಮೆಂಟ್ಸ್ನ ತಗೊಂಡು ಮಾರ್ಕಿಂಗ್ ಮಾಡಿ ನಿಮಗೆ ಕಟಿಂಗ್ ಮಾಡಿ ತೋರಿಸೋದ್ರಿಂದ ಕನ್ಫ್ಯೂಸ್ ಆಗೋದಿಲ್ಲ, ಈಸಿಯಾಗಿ ಅರ್ಥ ಆಗುತ್ತೆ. ಬೇರೆ ಬೇರೆ ಚೆಸ್ಟ್ ಮೆಜರ್ಮೆಂಟ್ ಅಳತೆ ಬ್ಲೌಸ್ನ ತೊಗೊಂಡಾಗ ಏನಾಗುತ್ತೆ ಅಂದರೆ ಬೇರೆ ಬೇರೆ ಮೆಜರ್ಮೆಂಟ್ಸ್ ಇರೋದ್ರಿಂದ ನಿಮಗೆ ಮೆಜರ್ಮೆಂಟ್ಸ್ ಮೇಲೆ ಗಮನ ಹೋಗುತ್ತೆ. ಮೆಜರ್ಮೆಂಟ್ಸ್ ಯಾವ ರೀತಿ ತೊಗೊಳ್ಬೇಕು, ಯಾವ ರೀತಿ ಮಾರ್ಕಿಂಗ್ ಮಾಡಬೇಕು ಅನ್ನೋದ್ರ ಮೇಲೆ ಗಮನ ಇರೋದಿಲ್ಲ, ಆ ಮೆಜರ್ಮೆಂಟ್ಸ್ ಮೇಲೆ ಗಮನ ಹೋಗುತ್ತೆ. ಅಂದರೆ ಆ ಮೆಜರ್ಮೆಂಟ್ಸ್ಗೆ ಆ ಶೋಲ್ಡರು, ನೆಕ್ ವಿಡ್ತು, ಡೀಪು ಇವೆಲ್ಲ ಯಾವ ರೀತಿ ತೊಗೊಳ್ಬೇಕು ಏನು ಇದ್ರ ಮೇಲೆ ಗಮನ ಹೋಗುತ್ತೆ. ಯಾವ ರೀತಿ ಮೆಜರ್ಮೆಂಟ್ಸ್ನ ತೊಗೊಂಡು ಮಾ ಯಾವ ರೀತಿ ಮಾರ್ಕಿಂಗ್ ಮಾಡಬೇಕು ಅನ್ನೋದ್ರ ಮೇಲೆ ಗಮನ ಇರೋದಿಲ್ಲ. ಅದೇ ಒಂದೇ ಬ್ಲೌಸ್ನ ತೊಗೊಂಡಿರೋದ್ರಿಂದ ನಿಮಗೆ ಆಲ್ರೆಡಿ ನೀವು ಆ ವೀಡಿಯೋಸ್ನ ನೋಡ್ತಾ ಬ ಬಂದರೆ ಈ ಅಳತೆ ಬ್ಲೌಸಲ್ಲಿರುವಂಥ ಮೆಜರ್ಮೆಂಟ್ಸ್ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಒಂದೆರಡು ಮೂರು ವೀಡಿಯೋ ಈ ರೀತಿ ನೋಡ್ತಾ ಇದ್ದರೆ ನಾನು ಮೆಜರ್ಮೆಂಟ್ಸ್ನ ಒಂದೇ ಅಳತೆ ಬ್ಲೌಸಲ್ಲಿ ತೊಗೊಳ್ತಾ ಇರ್ತೀನಲ್ವ, ನಿಮಗೆ ಅದು ಬೇಗ ಅರ್ಥ ಆಗುತ್ತೆ ಈ ರೀತಿ ಮೆಜರ್ಮೆಂಟ್ಸ್ನ ತೊಗೊಳ್ಬೇಕು ಅಂತ. ಅದಕ್ಕೆ ಎಲ್ಲೆಲ್ಲಿ ಎಷ್ಟೆಷ್ಟು ಎಕ್ಸ್ಟ್ರಾ ಆ್ಯಡ್ ಮಾಡಬೇಕು, ಯಾವ ರೀತಿ ಮಾರ್ಕಿಂಗ್ ಮಾಡಬೇಕು, ಇದೆಲ್ಲವೂ ಬೇಗ ಅರ್ಥ ಆಗುತ್ತೆ ಅನ್ನೋ ರೀಸನ್ಗೆ ಒಂದೇ ಮೆಜರ್ಮೆಂಟ್ ಬ್ಲೌಸ್ನೇ ತೊಗೊಂಡಿದ್ದೀನಿ. ಓಕೆ, ಕ್ಲಿಯರಾಗಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಪ್ರಿನ್ಸಸ್ ಕಟ್ ಬ್ಲೌಸು ಇದಕ್ಕೆ ಕ್ರಾಸ್ ಬೆಲ್ಟ್ ಇರೋದಿಲ್ಲ. ಓಕೆ, ಸ್ಲೀವ್ಸು ಫ್ರಂಟು ಮತ್ತು ಬ್ಯಾಕ್ ಪಾರ್ಟ್ ಇಷ್ಟಿರುತ್ತೆ. ಈಗ ಫಸ್ಟು ನಾವು ಲೈನಿಂಗ್ನ ನೀಟಾಗಿ ಐರನ್ ಮಾಡ್ಕೊಳ್ಬೇಕು. ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಲೈನಿಂಗ್ನ ನೀಟಾಗಿ ಸ್ಟ್ರೈಟಾಗಿ ಕಟ್ ಮಾಡಿಕೊಂಡು ಅರ್ಧ ಇಂಚ್ ಮಾರ್ಜಿನ್ಗೆ ಫಸ್ಟ್ ಒಂದು ಮಾರ್ಕಿಂಗ್ನ ಮಾಡ್ಕೊಳ್ಬೇಕು. ನಂತರ ಮೆಜರ್ಮೆಂಟ್ಸು ಒಂದೊಂದಾಗಿ ತೊಗೊಳ್ಬೇಕು. ನೋಡಿ, ಇದೇ ಅಳತೆ ಬ್ಲೌಸಿಂದ ನಾನು ಆಲ್ರೆಡಿ ಎರಡು ವೀಡಿಯೋದಲ್ಲೂ ನಿಮಗೆ ಮೆಜರ್ಮೆಂಟ್ಸ್ನ ಯಾವ ರೀತಿ ತೊಗೊಳ್ಬೇಕು, ಓಕೆನಾ, ಯಾವ ರೀತಿ ಮಾರ್ಕಿಂಗ್ ಮಾಡಬೇಕಂತ ತಿಳಿಸ್ತಾ ಇದ್ದೀನಲ್ವ, ನಿಮಗೆ ಆ ಮೆಜರ್ಮೆಂಟ್ಸ್ ಆಲ್ಮೋಸ್ಟ್ ಗೊತ್ತಿರುತ್ತೆ.
ಹಾಗಾಗಿ ನಿಮ್ಗೆ ಕನ್ಫ್ಯೂಸ್ ಆಗೋದಿಲ್ಲ, ಓ ಈ ರೀತಿ ಮೆಜರ್ಮೆಂಟ್ಸ್ ತೊಗೊಳ್ಬೇಕು, ಈ ರೀತಿ ಮಾರ್ಕಿಂಗ್ ಮಾಡಬೇಕು ಅನ್ನೋದು ಈಸಿಯಾಗಿ ಗೊತ್ತಾಗುತ್ತೆ. ನೀವು ನಿಮ್ಮದೇ ಒಂದು ಮೆಜರ್ಮೆಂಟ್ ಬ್ಲೌಸ್ನ ತೊಗೊಂಡು ಈ ಮಾಡಲ್ಸ್ ಎಲ್ಲವನ್ನು ನೀವು ಟ್ರೈ ಮಾಡಿ. ಪೇಪರ್ ಲೈನಿಂಗಲ್ಲಿ ನಿಮಗೆ ವೇಸ್ಟ್ ಆಗುತ್ತೆ ಅಂದರೆ ಪೇಪರ್ ಒಂದು ಡ್ರಾಯಿಂಗ್ ಶೀಟ್ ತೊಗೊಂಡು ಟ್ರೈ ಮಾಡಿ. ನೀವು ಎಲ್ಲ ಮಾಡಲ್ಸ್ನು ಒಂದು ಅಳತೆ ಬ್ಲೌಸಿಂದ ಅಳತೆನ ತೊಗೊಂಡು ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡೋದಕ್ಕೆ ಯೂಸ್ ಆಗುತ್ತೆ ಅಂತ ಒಂದೇ ಮೆಜರ್ಮೆಂಟ್ ಬ್ಲೌಸ್ನ ತೊಗೊಂಡಿರೋದು. ಬ್ಲೌಸ್ ಲೆಂತು ಎಷ್ಟಿರುತ್ತೋ ಅದಕ್ಕೊಂದು ಅರ್ಧ ಇಂಚ್ ಸೇರಿಸ್ಕೊಂಡು ಫಸ್ಟು ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ನೆಕ್ಸ್ಟು ಸೈಡ್ ಲೆಂತು, ಓಕೆನಾ. ಈ ಸ್ಲೀವ್ಸ್ ಅಟ್ಯಾಚ್ ಮಾಡಿದಿರಲ್ವ, ಇಲ್ಲಿಂದ ಈ ರೀತಿ ಎಷ್ಟು ಇಂಚ್ ಇರುತ್ತೋ ಅದನ್ನು ಅಳತೆ ಮಾಡಿಕೊಂಡು ಅದಕ್ಕೆ ಒಂದು ಅರ್ಧ ಇಂಚ್ ಸೇರಿಸ್ಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೆಕ್ಸ್ಟು ನಿಮ್ಗೆ ಈಸಿಯಾಗಿ ಬೇಗ ಅರ್ಥ ಆಗುತ್ತೆ. ಈ ಎರಡು ಮಾರ್ಕಿಂಗ್ ಏನಿರುತ್ತೋ ಈ ಎರಡು ಮಾರ್ಕಿಂಗ್ ಎಷ್ಟು ಇಂಚ್ ಇರುತ್ತೋ ಅಷ್ಟು ಇಂಚ್ನೇ ಶೋಲ್ಡರ್ಗೆ ಮಾರ್ಕಿಂಗ್ ಮಾಡ್ಕೊಳ್ಬೇಕು. ಡೀಪ್ ನೆಕ್ ಎಲ್ಲವಕ್ಕೂ ಇದೇ ಫಾರ್ಮುಲಾನೇ ಇರುತ್ತೆ, ಕನ್ಫ್ಯೂಸ್ ಏನು ಮಾಡ್ಕೊಳ್ಬೇಡಿ, ಈಸಿ ಇರುತ್ತೆ. ಈ ಶೋಲ್ಡರ್ ಸೆಂಟರ್ಗೆ ನೆಕ್ ವಿಡ್ತು ಮಾರ್ಕ್ ಮಾಡ್ಕೊಳ್ಳಿ. ಡೀಪು ಅಳತೆ ಬ್ಲೌಸಲ್ಲೇ ತೊಗೊಳ್ಬೋದು. ಈ ಕೆಳಗಡೆ ಸೈಡ್ ನೋಡಿ, ಇದು ಎಷ್ಟು ಇಂಚ್ ಇರುತ್ತೆ ಅಂತ ಇದೊಂದು ನೀವು ಅಳತೆ ತೊಗೊಂಡ್ರೆ ಸಾಕು. ಈ ಶೋಲ್ಡರ್ ಸೆಂಟ್ರಿಗೆ back dots. Next chest measurement ಮತ್ತು ವೇಸ್ಟ್ ಮೆಜರ್ಮೆಂಟು. ಆಲ್ಮೋಸ್ಟ್ ಈ ಚೆಸ್ಟ್ ಮೆಜರ್ಮೆಂಟು ನಾನು ಎರಡು ವೀಡಿಯೋದಲ್ಲೂ ತೋರಿಸಿದ್ದೀನಿ. ಈ ಚೆಸ್ಟ್ ಮೆಜರ್ಮೆಂಟ್ ತೊಗೊಳ್ಬೇಕಾದ್ರೆ ಕಂಕುಳಲ್ಲಿ ಬಟ್ಟೆ ಏನಾದರೂ ಸುಕ್ಕಾಗಿದ್ದರೆ ಇದನ್ನು ನೀಟಾಗಿ ನೋಡಿಕೊಂಡು ಮೆಜರ್ಮೆಂಟ್ನ ತೊಗೊಳ್ಬೇಕು. ಬ್ಲೌಸ್ನ ಈ ರೀತಿ ನೀಟಾಗಿ ಹಾಕ್ಕೊಂಡು ಮೆಜರ್ಮೆಂಟ್ ತೊಗೊಳ್ಬೇಕು. ಹದಿನೇಳು ಇಂಚಿದೆ, ಅಂದರೆ ಅರ್ಧ ಎಂಟೂವರೆ. ನೆಕ್ಸ್ಟು ವೇಸ್ಟ್ ಮೆಜರ್ಮೆಂಟ್ ಅಂದರೆ ಸೊಂಟದ ಅಳತೆ. ಈ ಮನೆ ಪಟ್ಟಿ ಮೈನಸ್ ಮಾಡಬೇಕು, ಆ ರಿಂಗು ಉಕ್ಸ್ ಪಟ್ಟಿವರೆಗೂ ಅಳತೆ ಮಾಡ್ಕೊಳ್ಬೇಕು. ಇಪ್ಪತ್ತೆಂಟು ಇಂಚು ವೇಸ್ಟ್ ಅಂದರೆ ಸೊಂಟದ ಅಳತೆ. ಅದರಲ್ಲಿ ನಾಲ್ಕನೇ ಒಂದು ಭಾಗಕ್ಕೆ ಅಂದರೆ ಅದನ್ನು ನಾಲ್ಕು ಭಾಗ ಮಾಡಬೇಕು. ನಾಲ್ಕು ಭಾಗ ಮಾಡಿದಾಗ ಅದರಲ್ಲಿ ಒಂದು ಭಾಗ ಎಷ್ಟಿರುತ್ತೋ ಅಷ್ಟಕ್ಕೆ ಒಂದು ಮಾರ್ಕ್ನ ಮಾಡಿಕೊಂಡು ಎಕ್ಸ್ಟ್ರಾ ಒಂದು ಇಂಚ್ ಸೇರಿಸ್ಕೊಳ್ಬೇಕು. ಈ ಎಕ್ಸ್ಟ್ರಾ ಒಂದು ಇಂಚು ಬ್ಯಾಕ್ ಡಾಟ್ಗೋಸ್ಕರ. ಈ ಎಕ್ಸ್ಟ್ರಾ ಒಂದು ಇಂಚ್ ಎಲ್ಲಾದರೆ ಮಾರ್ಕ್ ಮಾಡಿರ್ತೀರೋ ಅಲ್ಲಿಗೆ ಚೆಸ್ಟಿಂದ ಈ ರೀತಿ ನೇರವಾಗಿ ಒಂದು ಮಾರ್ಕ್ ಮಾಡಿ ಇಲ್ಲಿ ಎಕ್ಸ್ಟ್ರಾ ಎರಡು ಇಂಚ್ ತೊಗೊಳ್ಳಿ. ಇದು ಸೈಡು ಒಂದು ಎರಡರಿಂದ ಮೂರು ಹೊಲಿಗೆ ಹಾಕೋದಕ್ಕೆ, ಓಕೆ. ಮತ್ತು ಇದು ಒಂದು ಇಂಚು ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಹಾರ್ಮೋಲ್ ರೌಂಡಿಂಗು ನಿಮಗೆ ಶೇಪ್ ಸ್ಕೇಲಿಂದ ಯಾವ ರೀತಿ ಹಾರ್ಮೋಲ್ ರೌಂಡಿಂಗ್ ಮಾರ್ಕ್ ಮಾಡಬೇಕಂತ ಒಂದು ವೀಡಿಯೋದಲ್ಲಿ ತೋರಿಸ್ತೀನಿ.
ಆರ್ಮೋಲ್ ರೌಂಡಿಂಗ್ನ ಮಾರ್ಕ್ ಮಾಡಿಕೊಂಡು ಒಂದು ಸಾರಿ ಅಳತೆ ಬ್ಲೌಸ್ ಇಟ್ಟು ಈ ಆರ್ಮೋಲ್ ರೌಂಡಿಂಗ್ನ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡ ನಂತರನೇ ಕಟ್ ಮಾಡಿ. ಆರ್ಮೋಲ್ ರೌಂಡಿಂಗು ಕಂಪಲ್ಸರಿ ಚೆಕ್ ಮಾಡಿಕೊಂಡೇ ಕಟ್ ಮಾಡಬೇಕು. ಮತ್ತು ಮೇಜರಾಗಿ ಇಂಪಾರ್ಟೆಂಟ್ ಪಾಯಿಂಟು, ಈ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದರೆ, ನಾರ್ಮಲ್ಲಾಗಿ ಈ ಫೋರ್ ಡಾಟ್ ಬ್ಲೌಸ್ ಏನಿರುತ್ತೋ ಈ ಫೋರ್ ಡಾಟ್ ಬ್ಲೌಸ್ನ ತಗೊಂಡು ಈ ಫೋರ್ ಡಾಟ್ ಬ್ಲೌಸ್ನ ತಗೊಂಡು ಪ್ರಿನ್ಸಸ್ ಕಟ್ ಬ್ಲೌಸು, ಈ ಪ್ರಿನ್ಸಸ್ ಕಟ್ ಬ್ಲೌಸ್ನ ಕಟಿಂಗ್ ಮಾಡುವಾಗ ಏನು ಡಿಫ್ರೆನ್ಸ್ ಇರುತ್ತೆ, ಫೋರ್ ಡಾಟ್ ಬ್ಲೌಸ್ಗೂ ಈ ಪ್ರಿನ್ಸಸ್ ಕಟ್ ಬ್ಲೌಸ್ಗೆ ಏನು ಡಿಫ್ರೆನ್ಸ್ ಇರುತ್ತೆ ಅನ್ನೋದು ಇಂಪಾರ್ಟೆಂಟು. ಓಕೆನಾ? ಡಿಫ್ರೆನ್ಸ್ ನೀವೇನಾದರೂ ಇಲ್ಲಿವರೆಗೂ ಗಮನಿಸಿದ್ದೀರಾ ನೋಡಿ, ಗಮನಿಸಿದರೆ ಗೆಸ್ ಮಾಡಿ. ಓಕೆ, ಡಿಫ್ರೆನ್ಸ್ ಏನಿದೆ? ಬ್ಯಾಕ್ ಸೈಡ್ ಪಾರ್ಟು ಸೇಮೇ ಇದೆ. ಅಂದರೆ ಫೋರ್ ಡಾಟ್ ಬ್ಲೌಸ್ನ ತೊಗೊಂಡು ಪ್ರಿನ್ಸಸ್ ಕಟ್ ಬ್ಲೌಸ್ನ ಕಟ್ ಮಾಡಬೇಕಾದ್ರೆ ಸೇಮ್ ಇರುತ್ತೆ. ಅಂದರೆ ಡಾಟ್ ಬ್ಲೌಸ್ಗೆ ಬ್ಯಾಕ್ ಸೈಡ್ ಪಾರ್ಟ್ ಯಾವ ರೀತಿ ಆದರೂ ಕಟ್ ಮಾಡ್ತೀವೋ ಅದೇ ರೀತಿಯೇ ಮಾರ್ಕಿಂಗ್ ಮಾಡಿ ಕಟ್ ಮಾಡಿದ್ವಿ, ಏನು ಬದಲಾವಣೆ ಇಲ್ಲ. ಬದಲಾವಣೆ ಎಲ್ಲಿರುತ್ತೆ? ಫ್ರಂಟ್ ಸೈಡ್ ಪಾರ್ಟಲ್ಲಿರುತ್ತೆ. ಓಕೆನಾ? ಈಗ ಫಸ್ಟ್ ಬ್ಯಾಕ್ ಲೆಂತ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಚೆಸ್ಟು, ನೆಕ್ ವಿಡ್ತು, ಆರ್ಮೋಲ್ ರೌಂಡಿಂಗ್ ಏನಿರುತ್ತೋ ಈ ಆರ್ಮೋಲ್ ರೌಂಡಿಂಗ್ ಬ್ಯಾಕ್ ಸೈಡ್ ಪಾರ್ಟ್ದು ಶೇಪ್ ನೋಡಿಕೊಂಡು ನೀಟಾಗಿ ಆರ್ಮೋಲ್ ರೌಂಡಿಂಗ್ ಮಾರ್ಕ್ ಮಾಡ್ಕೊಳ್ಬೇಕು. ನಂತರ ಶೋಲ್ಡರು, ನಂತರ ಫೋಲ್ಡಿಂಗ್ ಇರುತ್ತಲ್ವ ಇಲ್ಲಿ ಹುಕ್ಸ್ ಪಟ್ಟಿಗೋಸ್ಕರ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಬೇಕು. ಓಕೆನಾ? ಇದು ಬ್ಯಾಕ್ ಲೆಂತ್. ಇಷ್ಟು ಮಾರ್ಕ್ ಮಾಡ್ಕೊಂಡ ನಂತರ ಇಲ್ಲಿ ನೋಡಿ, ಈ ಮಾರ್ಕಿಂದ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ. ಕ್ರಾಸ್ ಬೆಲ್ಟು ಇರೋದಿಲ್ಲ, ಹಾಗಾಗಿ ಒಂದು ಇಂಚ್ವರೆಗೂ ಎಕ್ಸ್ಟ್ರಾ ತೊಗೊಳ್ಬೇಕು. ಇದು ಯಾವ್ಯಾವ ಚೆಸ್ಟ್ ಮೆಜರ್ಮೆಂಟ್ಗೆ ಅಂದರೆ ಆಲ್ಮೋಸ್ಟ್ ಒಂದು ಮೂವತ್ತರಿಂದ ನಲ್ವತ್ತು ಇಂಚ್ವರೆಗೂ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ ಸಾಕು. ಓಕೆನಾ? ಅದರ ಮೇಲ್ಪಟ್ಟು ಬಂದರೆ ಇನ್ನೂ ಒಂದು ಕಾಲು ಇಂಚು ಅರ್ಧ ಇಂಚ್ ಜಾಸ್ತಿ ತೊಗೊಳ್ಳಿ. ಮೂವತ್ತು ಇಂಚ್ ಒಳಗೆ ಬಂದರೆ ಒಂದು ಅರ್ಧ ಇಂಚ್ ತೊಗೊಳ್ಳಿ. ಮೂವತ್ತು ಇಂಚ್ ಮೇಲೆ ನಲ್ವತ್ತು ಇಂಚ್ವರೆಗೂ ಒಂದು ಇಂಚು ಒಂದು ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ. ಇದು ಕ್ರಾಸ್ ಬೆಲ್ಟ್ ಇರೋದಿಲ್ಲ, ಹಾಗಾಗಿ ಎಕ್ಸ್ಟ್ರಾ ತೊಗೊಳ್ಬೇಕು. Okay, next front deep. ಈ ಅಳತೆ ಬ್ಲೌಸಲ್ಲಿ ಫ್ರಂಟ್ ಡೀಪು ನೀವು ಅಳತೆ ಬ್ಲೌಸ್ನ ಈ ರೀತಿ ನೀಟಾಗಿ ಈ ರೀತಿ ಫೋಲ್ಡ್ ಮಾಡಿಕೊಂಡು, ಓಕೆನಾ, ಟೇಪಿಂದ ಸ್ಟ್ರೈಟಾಗಿಟ್ಟು ಮಾರ್ಕ್ ಈ ರೀತಿ ಅಳತೆ ಮಾಡ್ಕೊಳ್ಳಿ ಎಷ್ಟು ಬರ್ಬೋದು ಅಂತ. ಓಕೆ, ಇಲ್ಲೇನಾದರೂ ನಿಮಗೆ ಸ್ಲೋಪ್ ಏನಾದರೂ ಇದ್ದರೆ ಇಲ್ಲಿಂದ ಟೇಪ್ನ ಸ್ಟ್ರೈಟಾಗಿಡಿ, ಈಸಿಯಾಗಿ ಗೊತ್ತಾಗುತ್ತೆ. ಒಂದು ಅಂದಾಜು ಮಾಡಿಕೊಂಡ್ರೆ ಆಯಿತು. ಅದರಲ್ಲೇನು ನಿಮಗೆ ಒಂದು ಕಾಲು ಇಂಚ್ ಡಿಫ್ರೆನ್ಸ್ ಇದ್ದರೆ ನಡೀತೆ, ಕಾಲು ಇಂಚ್ವರೆಗೂ ಡಿಫ್ರೆನ್ಸು ಬರೋದಿಲ್ಲ. ನೀವೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಆ ರೀತಿ ಟೇಪ್ನ ಸ್ಟ್ರೈಟಾಗಿ ಇಟ್ಕೊಂಡು ಡೀಪ್ ಮಾರ್ಕ್ ಮಾಡಿಕೊಂಡ್ರೆ ಆಯಿತು. ನೆಕ್ಸ್ಟು ಡಾಟ್ಸು.
ಅಳತೆ ಬ್ಲೌಸಲ್ಲಿ, ಓಕೆನಾ, ಮೇಲ್ಗಡೆ ಶೋಲ್ಡರ್ ಸ್ಟಿಚ್ ಇರುತ್ತಲ್ವ, ಇಲ್ಲಿಂದ ಡಾಟು ಎಷ್ಟು ಇಂಚಿದೆ, ಓಕೆನಾ, ಮತ್ತು ಕ್ರಾಸ್ ಬೆಲ್ಟ್ ಲೆಂತ್ವರೆಗೂ ಎಷ್ಟು ಇಂಚಿದೆ ಅಂತ ಅಳತೆ ಮಾಡಿಕೊಂಡು ಮೇಲ್ಗಡೆ ಶೋಲ್ಡರ್ ಮಾರ್ಜಿನಲ್ಲಿಂದ ಅರ್ಧ ಇಂಚ್ ಬಿಡಿ, ಇಲ್ಲಿ ಕನ್ಫ್ಯೂಸ್ ಆಗುತ್ತೆ ನಿಮಗೆ, ಹಾಗಾಗಿ ಅರ್ಧ ಇಂಚ್ ಬಿಟ್ಟು ಈಗ ಅದರಲ್ಲಿ ನೀವೇನು ತೊಗೊಂಡಿದ್ದೀರೋ ಅದನ್ನು ಇಲ್ಲಿ ಮಾರ್ಕ್ ಮಾಡಿ. ಅಳತೆ ಬ್ಲೌಸಲ್ಲಿ ಏನು ಅಳತೆ ತೊಗೊಂಡ್ರೋ ಅಷ್ಟನ್ನು ಈ ಶೋಲ್ಡರ್ ಸೆಂಟ್ರಿಗೆ, ಓಕೆನಾ, ಈ ರೀತಿ ಸ್ಕೇಲ್ನ ಇಟ್ಟರೆ ನಿಮಗೆ ಸೆಂಟ್ರ್ ಸಿಗುತ್ತೆ. ಶೋಲ್ಡರ್ ಸೆಂಟರ್ಗೆ ಇಲ್ಲಿಂದ ನೋಡಿ, ಇಲ್ಲಿಗೆಲ್ಲ ಲಾಸ್ಟ್ ಈ ಮಾರ್ಕ್ ಇದೆಯಲ್ವಾ, ಈ ಸ್ಟ್ರೈಟ್ ಲೈನು ಇಲ್ಲಿವರೆಗೂ ಸ್ಟ್ರೈಟಾಗಿ ಮಾರ್ಕ್ ಮಾಡಬೇಕು. ಇದು ಗಮನದಲ್ಲಿಟ್ಕೊಳ್ಳಿ, ಕನ್ಫ್ಯೂಸ್ ಆಗಬೇಡಿ. ಇಲ್ಲಿ ಅಲ್ಲ, ಇಲ್ಲಿ ಅಲ್ಲ, ಇಲ್ಲಿ ಥರ್ಡ್ ಲೈನು, ಓಕೆನಾ. ಇದು ಅಷ್ಟೇ, ನೀವು ಅಳತೆ ಬ್ಲೌಸಲ್ಲಿ ಈ ಡಾಟ್ ವಿಡ್ತ್ ಎಷ್ಟಿದೆ ಅಂತ ನೋಡಿಕೊಂಡು ಈ ಡಾಟ್ ವಿಡ್ತ್ನ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಶೇಪ್ ಮಾರ್ಕ್ ಮಾಡ್ತೀನಿ. ಈ ಶೇಪು ಯಾವ ರೀತಿ ಆದರೆ ನಾನು ಮಾರ್ಕ್ ಮಾಡ್ತೀನೋ ಅದೇ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ವಿಡಿಯೋದಲ್ಲಿ ನಿಮಗೆ ಶೇಪ್ ಕಾಣಿಸ್ತಾ ಇದೆ ಅಲ್ವಾ ಪ್ರಿನ್ಸಸ್ ಕಟ್ದು, ಯಾವ ರೀತಿ ಆದರೆ ಮಾರ್ಕ್ ಮಾಡಿದ್ದೇನೆ ಈ ರೀತಿ ಈಸಿಯಾಗಿ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಅರ್ಧ ಇಂಚ್ ಇರಲಿ, ಈ ಡಾಟ್ ವಿಡ್ತ್ ಎಷ್ಟಿರುತ್ತೋ ಅಷ್ಟು. ಈ ಕಡೆ ಸೈಡು ಒಂದು ಅರ್ಧ ಇಂಚ್ಗೆ ಈ ರೀತಿ ಸ್ಲೋಪ್ನ ಮಾರ್ಕ್ ಮಾಡ್ಕೊಳ್ಳಿ. ನಂತರ ಈ ಪ್ರಿನ್ಸಸ್ ಕಟ್ಗೆ ನಾವು ನೋಡಿ ಈ ಸೆಂಟರ್ ಅಳತೆ ಬ್ಲೌಸಲ್ಲಿ ಸೆಂಟರ್ ಡಾಟ್ ವಿಡ್ತ್ ಇರುತ್ತಲ್ವ, ಇಲ್ಲಿ ಚೆಸ್ಟ್ ಮೆಜರ್ಮೆಂಟ್ನ ಒಂದು ಸಾರಿ ತೊಗೊಳ್ಬೇಕು. ಈ ಹೊಲಿಗೆ ಇರುತ್ತಲ್ವ, ಈ ಹೊಲಿಗೆಯಿಂದ ಈ ಉಕ್ಸುವರೆಗೂ ಎಷ್ಟು ಇಂಚಿದೆ ಅಂತ ಒಂದು ಸಾರಿ ಮೆಜರ್ಮೆಂಟ್ ಮಾರ್ಕ್ ಮಾಡಿಕೊಂಡು, ಇದು ಒಂಬತ್ತು ಇಂಚಿದೆ, ಓಕೆನಾ, ಅಷ್ಟಕ್ಕೆ ಮಾರ್ಕ್ ಮಾಡಿ ಎಕ್ಸ್ಟ್ರಾ ಒಂದು ಇಂಚು ತೊಗೊಳ್ಬೇಕು. ಎಕ್ಸ್ಟ್ರಾ ಒಂದು ಇಂಚು ಏನಕ್ಕಂದರೆ ಈ ಪೀಸು ಮತ್ತು ಈ ಪೀಸು ಜಾಯಿಂಟ್ ಮಾಡುವಾಗ ಅರ್ಧ ಅರ್ಧ ಇಂಚು ಕಚ್ಚಾ ಏನು ಹೋಗುತ್ತೋ ಅದಕ್ಕೋಸ್ಕರ ಎಕ್ಸ್ಟ್ರಾ ಒಂದು ಇಂಚು ತೊಗೊಳ್ಬೇಕು. ಎಕ್ಸ್ಟ್ರಾ ಒಂದು ಇಂಚ್ ತಗೊಂಡ ನಂತರ ಮತ್ತೆ ಸೈಡ್ಗೆ ಎರಡು ಇಂಚು, ಇದು ಎಕ್ಸ್ಟ್ರಾ ಸ್ಟಿಚ್ ಮಾಡೋದಕ್ಕೆ ಕನ್ಫ್ಯೂಸ್ ಆಗಬಾರ್ದು. ಎಕ್ಸ್ಟ್ರಾ ಮಾರ್ಜಿನ್ಸ್ ಏನು ತೊಗೊಳ್ತೀವೋ ಅದರಲ್ಲಿ ಕನ್ಫ್ಯೂಸನ್ ಮಾಡ್ಕೊಳ್ಬಾರ್ದು. Princess cut front side part ಇಷ್ಟೇ ಇರುತ್ತೆ ಮಾರ್ಕಿಂಗ್ಸು, ಬೇರೆ ಏನೂ ಇರೋದಿಲ್ಲ, ಓಕೆನಾ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನಾರ್ಮಲ್ ಫೋರ್ ಡಾಟ್ ಬ್ಲೌಸ್ ಏನಿರುತ್ತೆ, ಈ ಫೋರ್ ಡಾಟ್ ಬ್ಲೌಸಿಂದ ಫ್ರಂಟ್ ಸೈಡ್ ಪಾರ್ಟ್ ಮಾರ್ಕಿಂಗ್ಸ್ ಇಷ್ಟಿರುತ್ತೆ. ಇದನ್ನು ಮಾರ್ಕಿಂಗ್ಸ್ ಏನಿದೆಯೋ ಈ ಮಾರ್ಕಿಂಗ್ಸ್ ಪ್ರಕಾರ ಫಸ್ಟ್ ಕಟ್ ಮಾಡಬೇಕು.
ಇಲ್ಲಿ front side armhole shape cut ಮಾಡಬೇಡಿ, ಬ್ಯಾಕ್ ಸೈಡ್ದು ಏನಿರುತ್ತೋ ಅದ್ರ ಪ್ರಕಾರನೇ ಫಸ್ಟ್ ಕಟ್ ಮಾಡಿ. ಈ ರೀತಿ ಕಂಪ್ಲೀಟಾಗಿ ಕಟ್ ಮಾಡಿದ ನಂತರ ನೆಕ್ಸ್ಟ್ ಈಗ ಈ ಪ್ರಿನ್ಸಸ್ ಕಟ್ ಶೇಪು ಈ ಎರಡು ಪ್ರಿನ್ಸಸ್ ಕಟ್ ಶೇಪ್ನ ಕಟ್ ಮಾಡಿದ ನಂತರ ಈಗ ಇದರಲ್ಲಿ ಈ ಪಾರ್ಟಲ್ಲಿ ಫ್ರಂಟ್ ಸೈಡ್ ಪಾರ್ಟು ಶೇಪು ಮಾರ್ಕರಿಂದ ನೋಡಿ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಒಂದು ಅರ್ಧ ಇಂಚು ಅರ್ಧ ಇಂಚಷ್ಟು ಶೇಪ್ ಮಾರ್ಕ್ ಮಾಡಿಕೊಂಡು front side part armhole shape cut ಮಾಡಬೇಕು. ಫ್ರಂಟ್ ಸೈಡ್ ಪಾರ್ಟಲ್ಲಿ ಈ ಪಾರ್ಟಲ್ಲಿ ಮಾತ್ರನೇ, ಈ ಪೀಸಲ್ಲಿ ಮಾತ್ರ ಶೇಪ್ ಕಟ್ ಮಾಡಬೇಕು. ನಂತರ ಈ ಎರಡನ್ನು ಒಂದು ಸಾರಿ ಜಾಯಿಂಟು ನೋಡಿ ಈ ರೀತಿ ಸ್ಟಿಚ್ ಮಾಡಿದಾಗ ನಮ್ಗೆ ಕರೆಕ್ಟಾಗಿ ಬರುತ್ತೋ ಇಲ್ವೋ ಅಂತ ಈ ರೀತಿ ಇಟ್ಟು ಒಂದು ಸಾರಿ ಚೆಕ್ ಮಾಡಬೇಕು. ನಮ್ಗೆ ಕರೆಕ್ಟಾಗಿ ಬಂತು ಅಂದರೆ ಓಕೆ. ಸ್ವಲ್ಪ ಏನಾದರೂ ನಿಮ್ಗೆ ಹೆಚ್ಚು ಕಡಿಮೆ ಬಂತು ಅಂದರೆ ಇಲ್ಲೊಂದು ಸ್ವಲ್ಪ ಶೇಪ್ನ ಕಟ್ ಮಾಡಿದರೆ ಆಯಿತು, ಇಲ್ಲ ಕೆಳಗಡೆ ಸೈಡ್ ಆದರೂ ಶೇಪ್ನ ಕಟ್ ಮಾಡಿಕೊಂಡ್ರೆ ಆಯಿತು. ಈ ಪಾರ್ಟಲ್ಲಿ ಇದು ಕರೆಕ್ಟ್ ಇದೆ. ನೆಕ್ಸ್ಟು ಇದರಲ್ಲಿ ಸ್ವಲ್ಪ ಕರೆಕ್ಷನ್ ಮಾಡೋದಿರುತ್ತೆ. ಏನು ಅಂದರೆ ಇದು ನಾಚಿರುತ್ತಲ್ವ, ಇಲ್ಲಿಂದ ಈ ರೀತಿ ಲಿಟಲ್ ಬಿಟ್ಟು ಲೈಟಾಗಿ ಇದನ್ನು ಒಂದು ಸ್ವಲ್ಪ ಶೇಪ್ ಮಾಡ್ಕೊಳ್ಳಿ ಇಲ್ಲಿಂದ, ಓಕೆನಾ. ಶೇಪ್ ಮಾಡ್ಕೊಂಡ ನಂತರ ಇದನ್ನು ಈ ರೀತಿ ನಾಚ್ ಟು ನಾಚ್ ಕರೆಕ್ಟಾಗಿ ಇಟ್ಕೊಂಡು ಇಲ್ಲಿ ಕೆಳಗಡೆ ಸೈಡು ನಿಮಗೇನಾದರೂ ಎಕ್ಸ್ಟ್ರಾ ಬಂತು ಅಂದರೆ ಆ ಎಕ್ಸ್ಟ್ರಾನ ಕಟ್ ಮಾಡಿ, ಎಷ್ಟು ಬರುತ್ತೋ ಅಷ್ಟು. ಈ ರೀತಿ ನೋಡಿಕೊಂಡು ಇಲ್ಲಿ ಎಕ್ಸ್ಟ್ರಾ ಇದು ಎಷ್ಟಿರುತ್ತೋ ಅಷ್ಟು ಕಟ್ ಮಾಡಿದರೆ ಸೈಡ್ ಫಿಟ್ಟಿಂಗ್ ಮಾಡುವಾಗ ಹೆಚ್ಚು ಕಡಿಮೆ ಆಗೋದಿಲ್ಲ.
ಈಗ ನಮಗೆ ಆರ್ಮೋಲ್ ಶೇಪು ಪರ್ಫೆಕ್ಟಾಗಿರುತ್ತೆ. ಇದು ಫ್ರಂಟ್ ಸೈಡು ಮತ್ತು back side princess cut part. Next sleeves. Sleeves normal sleeves. ಲೈನಿಂಗ್ನ ನಾಲ್ಕು ಫೋಲ್ಡ್ ಮಾಡ್ಕೊಳ್ಬೇಕು. ನಂತರ ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಲೈನಿಂಗ್ ಕಟ್ ಮಾಡಿಕೊಂಡ ನಂತರ ಅರ್ಧ ಇಂಚು ಮಾರ್ಜಿನ್ಗೆ ಒಂದು ಮಾರ್ಕ್ನ ಮಾಡಿಕೊಂಡು ಸ್ಲೀವ್ಸು ಫ್ರಂಟ್ ಸೈಡ್ ಪಾರ್ಟ್ ಮೇಲ್ಗಡೆ ಇರಲಿ. ಆ್ಯಸ್ it is sleeves ಯಾವ ರೀತಿ ಇರುತ್ತೋ ಆ ರೀತಿ ಇಟ್ಟು ಈಸಿಯಾಗಿ ಮಾರ್ಕ್ ಮಾಡ್ಬೋದು. ಫಸ್ಟು ಸ್ಲೀವ್ ಲೆಂತ್ನ ಮಾರ್ಕ್ ಮಾಡ್ಕೊಳ್ಳಿ, ಅದರ ಮೇಲೆ ಅರ್ಧ ಇಂಚಿಗೆ ಒಂದು ಮಾರ್ಕ್ನ ಮಾಡಿ. ನಂತರ ಸ್ಲೀವ್ ಲೂಸು ಸ್ಲೀವ್ ಲೂಸ್ ಆಯ್ತಲ್ವ, ರೈಟ್ ಹ್ಯಾಂಡು ಈ ರೀತಿ ಇಟ್ಕೊಂಡು ಈ ಹೆಬ್ಬೆರಳಿರುತ್ತೆ ನೋಡಿ, ಇಲ್ಲಿ ಇಡಿ ಇಟ್ಕೊಂಡು ಇದನ್ನು ಈ ರೀತಿ ಸ್ಲೀವ್ಸ್ನ ಟೈಟಾಗಿ ಎಳೆದು ಇಟ್ಕೊಳ್ಳಿ ನೋಡಿ ಈ ರೀತಿ ಇಟ್ಕೊಂಡ ನಂತರ ಇದು armhole armhole rounding mark. Next ಈ ರೀತಿ ಮಾರ್ಕ್ ಮಾಡೋದು ಹಾರ್ಮೋಲ್ ಡೌನಿಂಗ್ ಮಾರ್ಕು. ಇದು ಹಾರ್ಮೋಲ್ ರೌಂಡಿಂಗಿಂದ ಸ್ಲೀವ್ ಲೂಸ್ಗೆ, ಇದು ಆರ್ಮೋಲ್ ಡೌನಿಂಗ್ ಮಾರ್ಕು, ಇದು ಸ್ಲೀವ್ ಲೆಂತು, ಇದು ಎಕ್ಸ್ಟ್ರಾ ಅರ್ಧ ಇಂಚ್ ಮಾರ್ಜಿನ್ನು, ಇಲ್ಲಿ ಎಕ್ಸ್ಟ್ರಾ ಒಂದು ಎರಡು ಇಂಚು. ಸ್ಲೀವ್ ಶೇಪ್ನ ಈ ರೀತಿ ಮಾರ್ಕರಿಂದ ಫ್ರಂಟ್ ಸೈಡು ಮತ್ತು ಬ್ಯಾಕ್ ಸೈಡು ಈ ರೀತಿ ಸ್ಲೀವ್ ಶೇಪ್ನ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಬೇಕು. ಇದರಲ್ಲಿ ಎರಡು ಲೇಯರು, ಮೇಲ್ಗಡೆ ಇರುವಂಥ ಎರಡು ಲೇಯರ್ ತೊಗೊಂಡು front side part shape mark ಮಾಡಿರ್ತೀವಿ ಆರ್ಮೋಲ್ದು. ಮಾರ್ಕಿಂಗ್ ಪ್ರಕಾರನೇ ಫ್ರಂಟ್ ಸೈಡ್ ಪಾರ್ಟ್ ಶೇಪ್ನ ಕಟ್ ಮಾಡಿದರೆ ಆಯಿತು. ಓಕೆ, ಇಷ್ಟು. ಇದು ನಿಮಗೆ ನಾರ್ಮಲಾಗಿ ಒಂದು ಫೋರ್ ಡಾಟ್ ಬ್ಲೌಸ್ನ ತೊಗೊಂಡು ಪ್ರಿನ್ಸಸ್ ಕಟ್ ಬ್ಲೌಸ್ನ ಕಟಿಂಗ್ ಮಾಡೋದು ಸಿಂಪಲ್ಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಕನ್ಫ್ಯೂಷನ್ ಆಗಬೇಡಿ, ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಈ ವಿಡಿಯೋನ ಒಂದು ಎರಡು ಮೂರು ಸರಿ ನೋಡಿ ಕ್ಲಿಯರಾಗಿ ಅರ್ಥ ಆಗುತ್ತೆ. ಓಕೆ, ಇಷ್ಟು ಈ ವಿಡಿಯೋದಲ್ಲಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಇದು ನಿಮಗೆ ಯೂಸ್ಫುಲ್ ಆಗಿದೆ ವಿಡಿಯೋ ಅನಿಸಿದರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.